ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರ ಕೊರತೆ ನಿರ್ಮಿಸಲು ಇಂಡಿ ತಾಲೂಕಿನಾದ್ಯಂತ ಕಾರ್ಯನಿರ್ವಹಿಸುತ್ತಾ ಇರುವ ಅತಿಥಿ ಶಿಕ್ಷಕರಿಗೆ ಕಳೆದ ವರ್ಷದ ನಾಲ್ಕು ತಿಂಗಳ ಗೌರವಧನ ಬಾರದೆ ಕುಟುಂಬ ನಿರ್ವಹಣೆಗೆ ಅತಿಥಿ ಶಿಕ್ಷಕರು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ ಕೂಡಲೇ ಬಾಕಿ ಇರುವಂಥ ಗೌರವಧನವನ್ನು ಬಿಡುಗಡೆಗೊಳಿಸಬೇಕು ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಗೌರವಧನ ಬಿಡುಗಡೆ ಮಾಡಬೇಕು ಹಾಗೂ ಈಗ ಕಾರ್ಯನಿರ್ವಹಿಸುತ್ತಾ ಇರುವ ಅತಿಥಿ ಶಿಕ್ಷಕರ ಬಿಡುಗಡೆಗೊಳಿಸದೆ ವರ್ಷದ ಅಂತ್ಯದವರೆಗೆ ಮುಂದುವರೆಸಬೇಕು ಒಂದು ವೇಳೆ ನಿರ್ಲಕ್ಷ್ಯ ವಹಿಸಿದ್ರೆ ಉಪವಾಸದ ಜೊತೆಗೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುತ್ತದೆ ಅಂತ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಟಿಎಂ ಕಲಕೇರಿ ಅವರು ಹೇಳಿದರು ಪಟ್ಟಣದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಅವರು ಮಾತನಾಡಿದರು ಪ್ರಸ್ತುತ ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವೇತನವನ್ನು ಒನ್ನೂರ ಅರವತ್ತಾರು ಹಾಗೂ ಎಸ್ಇಎಸ್ ಎರಡು ಸಾವಿರದ ಇಪ್ಪತ್ತ್ ಮೂರರ ಸರ್ಕಾರದ ಆರ್ಥಿಕ ಇಲಾಖೆಯ ಆದೇಶದೊಂದಿಗೆ ಪ್ರಾಥಮಿಕ ಅತಿಥಿ ಶಿಕ್ಷಕರಿಗೆ ಹದಿನೈದು ಸಾವಿರ ಹಾಗೂ ಪ್ರೌಢಶಾಲಾ ಅತಿಥಿ ಶಿಕ್ಷಕರಿಗೆ ಹದಿನಾರು ಸಾವಿರ ರೂಪಾಯಿ ಸಂಬಳವನ್ನು ಮಾಡಬೇಕು ಪ್ರಸಕ್ತ ಸಾಲಿನಲ್ಲಿ ನೇಮಕಗೊಂಡ ಮುಖ್ಯ ಗುರುಗಳ ಖಾಲಿ ಸ್ಥಾನಕ್ಕೆ ಅತಿಥಿ ಶಿಕ್ಷಕರನ್ನು ವರ್ಷದ ಅಂತ್ಯದವರೆಗೂ ಮುಂದುವರಿಸಬೇಕು ಇಲ್ಲದೆ ನಿಮ್ಮ ಕಚೇರಿ ಮುಂದೆ ಉಪವಾಸ ಸತ್ಯಾಗ್ರಹ ಜೊತೆಗೆ ಬೃಹತ್ ಪ್ರತಿಭಟನೆಯನ್ನು ಮಾಡಬೇಕಾಗುತ್ತದೆ ಅಂತ ಸಂದರ್ಭದಲ್ಲಿ ಹೇಳಿದರು ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ರಾಘವೇಂದ್ರ ಕುಮಸ್ಗಿ ಎಸ್ಎಂ ಬಿರಾದಾರ್ ಬಿಎಸ್ ಹೊಸೂರು ಎ ಜಮಾದಾರ್ ಎಚ್ ಟೈಲರ್ ಡಿಎಂ ಕಲಕೇರಿ ಸೇರಿದಂತೆ ಅನೇಕ ಅತಿಥಿ ಶಿಕ್ಷಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ಇನ್ನು ಪಟ್ಟಣದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಟಿಎಸ್ ಆಲ್ಗೂರ್ ಅವರಿಗೆ ಮನವಿಯನ್ನು ಕೂಡ ಸಲ್ಲಿಸಲಾಯಿತು ಕಾಶ ಇಲ್ಲ ಒಂದ್ ಹತ್ತು ಸಾವಿರ ರೂಪಾಯಿ ಕೊಡಿ ಅಂತ ಸಂಬಳ ಆಗಿಲ್ಲ ನಾನು ಇಲ್ಲಿಂದ ಕೊಡ್ಲಿ ಅಂದ್ರೆ ಮನೆಯಲ್ಲಿ ತೀರು ಹೋದರೂ ಕೂಡ ಆ ಒಂದು ಮಣ್ಣು ಮಾಡಲು ಕಾಶ್ ಅಂತ ಆ ಒಂದು ಅತಿ ಶಿಕ್ಷಕರ ಪಾಡಾಗಿದೆ ಅಂದ್ರೆ ಇದು ಸರ್ಕಾರದ ಗಮನಕ್ಕೆ ಯಾಕೆ ಬರುತ್ತಿಲ್ಲ ಮತ್ತೆ ಈ ಒಂದು ಶಿಕ್ಷಣ ಇಲಾಖೆ ಏನು ಕೈಕೊಟ್ಟಿ ಕುಳಿತಿದೆ ಅನ್ನೋದೇ ನಮ್ಮ ಒಂದು ಧೋರಣೆಯಾಗಿದೆ ಕಾಯಂ ಶಿಕ್ಷಕರಿಗಿಂತಲೂ ಅತಿ ಹೆಚ್ಚು ಕೆಲಸವನ್ನ ಮಾಡ್ತಾ ಇದ್ದೀವಿ ಅತಿಥಿ ಶಿಕ್ಷಕರು ಶಿಕ್ಷಣದಲ್ಲಿ ಆಟದಲ್ಲಿ ಪಾಠದಲ್ಲಿ ಎದರಲ್ಲಿಯೂ ಕೂಡ ಈ ಒಂದು ನಾವು ಸಮಾನವಾದಂತ ಕೆಲಸವನ್ನ ಮಾಡತಕ್ಕಂತ ಅತಿಥಿ ಶಿಕ್ಷಕರಿಗೆ ಇಂಥ ಮಲತಾಯಿ ಧೋರಣೆಯನ್ನ ಮಾಡತಕ್ಕಂತ ಒಂದು ಸರ್ಕಾರಕ್ಕೆ ಈ ಮೂಲಕ ಖಂಡಿಸ್ತಾ ಇದ್ದೀನಿ ಒಂದು ಈ ಒಂದು ಬೇಡಿಕೆಗಳನ್ನ ಆದಷ್ಟು ಬೇಗನೆ ಈಡೇರಿಸಬೇಕು ಜೊತೆಗೆ ಈ ಬೇಡಿಕೆ ಈಡೇರಿಸದಿದ್ದರೆ ನಾವು ನಿಮ್ಮ ಕಚೇರಿ ಮುಂದೆ ಪ್ರತಿಭಟನೆ ಮಾಡುವುದರ ಮೂಲಕ ನಾವು ಪ್ರತಿಭಟಿಸುತ್ತೇವೆ ಎಂದು ಈ ಮೂಲಕ ನಾವು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿಯನ್ನ ಕೊಡ್ತಾ ಇದ್ದೇನೆ ಬರೋದೇನು ನನ್ನ ಮಹಿಳಾಧಿಕಾರಿಗಳು ಸಲ ಸರ್ ನಾನು ಕೂಡ ನಿಮ್ಮ ಪರವಾಗಿ ಅಂತ ಹೇಳಿ ನಿಮ್ಮ ನಮಗನ್ನು ಸ್ವೀಕರಿಸ್ತೀರ